ಇನ್ನು ಶಿರಸಿ ನಗರದಲ್ಲಿ ಗಾಂಜಾ ಮಾರಾಟ ಮಾಡುತ್ತಿದ್ದ ತಂಡದ ಮೇಲೆ ಶಿರಸಿ ಸಿಪಿಐ ರಾಮಚಂದ್ರ ನಾಯ್ಕ್ ದಾಳಿ ನಡೆಸಿ ಮೂವರು ಆರೋಪಿಗಳನ್ನ ಬಂಧಿಸಿರುವ ಘಟನೆ ಬುಧವಾರ ನಡೆದಿದೆ. ಮಂಜುನಾಥ್ ಗೋಪಾಲ್ ಪಾಠಣ್ಕರ್, ಹರೀಶ್ ಮಂಜುನಾಥ್ ನಾಯ್ಕ್, ವೀರೇಶ್ ಕಾರ್ತಿಕ್ ಶಿರ್ಸಿಕರ್ ಬಂಧಿತರು. ಈ ಮೂವರು ಅಕ್ರಮವಾಗಿ ಕೆಎಚ್‌ಬಿ ಕಾಲೋನಿ ಬಳಿ ಗಾಂಜಾ ಮಾರಾಟ ಮಾಡುತ್ತಿರುವಾಗ ಖಚಿತ ಮಾಹಿತಿ ಮೇರೆಗೆ ಸಿಪಿಐ ರಾಮಚಂದ್ರ ನಾಯ್ಕ್ ಹಾಗೂ ಮಾರುಕಟ್ಟೆ ಪಿಎಸ್ಐ ಭೀಮಾಶಂಕರ್ ದಾಳಿ ನಡೆಸಿ ಆರೋಪಿತರಿಂದ ಎರಡ್ನೂರ ಇಪ್ಪತ್ತೆಂಟು ಗ್ರಾಂ ಗಾಂಜಾವನ್ನ, ನಗದು ಸಾವಿರದ ಎರಡ್ನೂರ ಐವತ್ತು ರೂಪಾಯಿ, ಮೂರು ಮೊಬೈಲ್, ಒಂದು ಹೋಂಡಾ ಆಕ್ಟಿವಾ ಬೈಕ್ಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಅಲ್ಲದೆ ಮಂಜುನಾಥ ಗೋಪಾಲ ಪಾಟಣ್ಕರ್ ಈತನ ಮೇಲೆ ಶಿರಸಿ, ಸಿದ್ದಾಪುರ ಹಾಗೂ ಯಲ್ಲಾಪುರ ಪೊಲೀಸ್ ಠಾಣೆಯಲ್ಲಿ ನಾಲ್ಕು ಗಾಂಜಾ ಪ್ರಕರಣಗಳು, ಎರಡು ಸುಲಿಗೆ ಪ್ರಕರಣಗಳು ಹಾಗೂ ಒಂದು ದೊಂಬಿ ಪ್ರಕರಣ ಈಗಾಗಲೇ ದಾಖಲಾಗಿದ್ದು ಇದೆ. ಈ ಕಾರ್ಯಾಚರಣೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶಿವಪ್ರಕಾಶ್ ದೇವರಾಜ್, ಹೆಚ್ಚುವರಿ ವರಿಷ್ಠಾಧಿಕಾರಿ ಬದ್ರಿನಾಥ್, ಡಿಎಸ್ಪಿ ರವಿನಾಯ್ಕ್ ಅವರ ಮಾರ್ಗದರ್ಶನದಲ್ಲಿ ಸಿಪಿಐ ರಾಮಚಂದ್ರ ನಾಯ್ಕ್ ನೇತೃತ್ವದಲ್ಲಿ ಮಾರುಕಟ್ಟೆ ಪಿಎಸ್ಐ ಭೀಮಾಶಂಕರ್, ಇಸ್ಮಾಯಿಲ್ ಕೋಣನ್ಕೇರಿ, ರಾಮಯ್ಯ ಪೂಜಾರಿ, ಮೋಹನ್ ನಾಯ್ಕ್, ಹನುಮಂತ ಮಾಕಾಪುರ ಹಾಗೂ ಚಾಲಕ ಪಾಂಡುರಂಗ ಮತ್ತು ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು.